ಅಕ್ಕ ಮಗ ಚಿನ್ನು ಹುಷಾರಾಗಿದ್ದಾಳ? ಉಂಕನವ ಚೆನ್ನಾಗವಳೆ, ಚೆನ್ನಾಗಳ ಕಣವ. ಅಕ್ಕ ಏನೋ ಒಂದು ಮಾತು ಕೇಳ್ತೀನಿ, ನೀನು ನಿಜ ಹೇಳ್ಬೇಕು ಕನಕ ನೀನು. ಏನು ಮಗ ಅದೇನು ಕೇಳ್ನೆ ಅಕ್ಕ? ಮತ್ತೆ ಇದು ಚಿನ್ನುಗೆ ಲತಾ ಬಿಸಿನೀರು ಇದ್ದಾಳೆ. ಅಯ್ಯೋ ಮಾಡ್ಬಾಗ ಯಾರಾಗಂದರು ಯಾರನ್ನಂಗಂದರು? ಆ ನಂಗೇನು ಹೇಳೋರಿಲ್ವನೇ ಅಕ್ಕ, ಹೇಳ್ತೀಯಲ್ಲ ನೀನು. ಅಲ್ಲ ಕನಕ, ಮುಂಡೆ ಗೊತ್ತಾಯ್ತಿವಕ್ಕ ತೊಡಗಲಿಗೆ ಅದೇ ಹೆಂಗಕ್ಕ ಮಗಿಗೆ ಬಿಸಿನೀರು ಯಾಕೆ ಮನ್ಸ್ಪತ್ತಿ ಇವಳಿಗೆ, ಮನ್ಸತ್ವ ಇಲ್ವ ಇವಳಿಗೆ? ಏನು ಇವಳ್ದು ಇದೇ ಆಟ ಆಗೋಯ್ತಲ್ಲ, ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಹಿಂಗಾದ್ರೆ ಚಂದ್ವಕ ಚಂದ್ವ ಹೇಳಿ ನೀನೇ. ಅಯ್ಯೋ ಬಿಡು ಮಗ, ಅಯ್ಯೋ ಅದೇನು ಸುದ್ದಿ ಅನ್ಕೊಂಡತ್ತಕ್ಕೆ ಆಗುವಾಯ್ತು ಬಿಟ್ಟುವಾಯ್ತು ಸುಮ್ಕಿರು. ಯಾವಾಗ ಹಿಂಗೆಲ್ಲ ಆಗಿದ್ದು? ಸಂಕ್ರಾಂತಿ ಹಬ್ಬ ನಾಳೆಕೆ ನಂಗೆ ಮಗ. ಅದೇ ಯಾವತ್ತು ಬೀಗ್ತಮ್ಮ ನೀರು ಕಾಯಿಸ್ಬಿಟ್ಟು ಬಂದೀನಿ ಹೋಗು ಇತ್ತೀನಿ ಅಂತ ಅನ್ನಿಲ್ವಾ? ತಿರ್ಗಾ ಹೋಗ್ಬಿಟ್ಟು ಬರ್ನಿಲ್ವ, ನೀರು ಮನ್ಸವಳೆ ಅಲೆಯ ಅಂದ್ಬಿಟ್ಟು ಆಗೇನೋ ನೋಡ್ದನಿಯ ಒಂದು ಜಗ್ಗ ನೀರು ಉದ್ಬಿಟ್ಟಾಳೆ ಸುಡತ, ಅದಂಗೆ ಮೈ ಎಲ್ಲ ಕೆಂಪಾಗಿ ಹೋಗಿತ್ತಂತೆ. ಅಷ್ಟೇ. ನಿನ್ಗೆ ಯಾರು ಹೇಳ್ದರು? ಭೀಮಲಿ ಹೇಳ್ದ? ಭೀಮಲಿ ಹೇಳುದ್ನ ನೋಡ್ದ ಕಳ್ಳನ ಮಗನ ಹೆಂಗೆ ಏನಂದ? ಅಕ್ಕನ ಮೈಗೆ ನೀರು ಉದ್ಲು ಅಮ್ಮ ಸುಡ ನೀರ ಕುದಿಯ ನೀರ ಅಂತ ಅಂದ ಕನಕ. ಅದೇನು ಸಣ್ಣ ಮಗು ಗೊತ್ತಾಯ್ತು ಅವನಿಗೆ. ನೀವು ತಾನೇ ನೀನು ಅರಿಯಾಲಿ ಬಿತ್ತೆ ಮನ ಅರಿಯಾಲಿ ಒಂದು ಮಾತು ಹೇಳಿ ನನಗೆ ಹಿಂಗೆ ನೀವು. ಅಯ್ಯೋ ಅದೇನು ಸುದ್ದಿ ಅಂತ ಹೇಳ್ಕೊಂಡು ಕುತ್ಕೊಂಡು ಸುಮ್ಕಿರು ಏನ್ ಚಂದವಾ. ಅಯ್ಯೋ ಬುಡ್ನೆ ಮಗ ತಲೆಗೆಡ್ಸ್ಕೊಬೇಡ. ಹೆಂಗೆ ಸುಮ್ಮನೆ ಬಿಡಕ್ಕದಕ್ಕ? ಇವತ್ತು ಈ ಕೆಲಸ ಮಾಡಿರೋಳು, ನಾಳೆ ಇನ್ನೊಂದು ಕೆಲಸ ಮಾಡ್ತಾಳೆ ಕನಕ ತೊಡಗಲಿ ಇವಳು. ಹೆಂಗಕ್ಕ ಇವಳು ಊದ್ಲು? ಆ ತಬಲ ಮಕ್ಳು ಕಂಡ್ರೆ ಇವಳಿಗೆ ಬೇಕಾ ಬಿಟ್ಟಿಯಾಗಿ ಹೋಗಿದ್ದದ. ಆ ಹೋಯ್ತೀನಿ ನನ್ನ ಮಗಂತಕ್ಕೆ ಹೋಗ್ಬಿಟ್ಟು ಇಳಿಸ್ತೀನಿ ಸುಮ್ಕೆ ಸರಿಯಾಗಿ. ಲೋ ನೋಡ್ಕೊಂಡ್ರೆ ಯಾವಾಗ ನೋಡ್ಕೊ, ಇಲ್ದ ಕಳಿಸ್ಬಿಡ್ಲ ಆಗದವ್ರೆ ಅಂತೀನಿ ಆ ನನ್ನ ಮಗನ್ಗೆ. ಮಕ್ಳ ಸಾಕತ್ ಕಂಡ್ರೆ ನೀನು ಸುಮ್ಮನೆ ನೀನು ಮಗ ಸುಮ್ಮನೆ. ಸರಿ ಕಣ್ಣ ನೀನುವೆ ಏನೋ ಬಿಡು, ಗೊತ್ತೋ ಗೊತ್ತಿಲ್ಲ ಊದ್ಬಿಟ್ಟವಳೆ, ಈಗ ಅದನ್ನೇ ದೊಡ್ಡದು ಮಾಡಬೇಡ ಸುಮ್ಮನಿರು. ಮೊದಲೇ ಇವನೇ ಸರಿಯಾಗಿದ್ರೆ ಗೋವಿಂದ ಎಲ್ಲ ಸರಿಯಾಗಿರೋದು, ಅವನೇ ಸರಿ ಇಲ್ವಲ್ಲವ, ಅವನೇ ಸರಿ ಇಲ್ವಲ್ಲ, ಅವನೇ ಎರ್ತಿ ಕರ್ಕೊಂಡು ಹೋದ. ಈಗ ಇನ್ನೇನು ಹೇಳಂಗಿದ್ದದ್ ನೀನು? ಸುಮ್ಮನೆ ಇರೋದ್ ಕಲಿ ನೀನು, ತಲೆಗೆಡ್ಸ್ಕೊಬೇಡ ನೀನು. ಗೊತ್ತಾಗಿ ಸುಮ್ಕಿರಕ ಅವನಿಗೂ ಅವಳು ಹೆಂಗೆ ಏನು ಅಂತ ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡು ಮಳ್ಳಿ ಹಂಗೆ ಚಾಡಿ ಹೇಳಿ ಇವತ್ತು ಮನೆ ಹೊಡೆದ್ಲು, ಮನೆ ಹೊಡ್ಕೊಂಡು ಬೇರೆ ಕರ್ಕೊ ಹೋದ್ಲು. ಎಲ್ಲಾರು ನೆಮ್ಮದಿಗಿದಾರ, ನೆಮ್ಮದಿಗಿರಕ್ಕದನ್ನ ಯಾಕೆ ಅಷ್ಟು ಸುಲಭವಾಗಿ? ಹಾಂ ಏನು ಕಡ್ದು ಕಟ್ಟೆ ಆಗ್ತಿದ್ಲ, ಏನು ಮಾಡಬಾರ್ದು ಮಾಡ್ತಿದ್ಲ ಮನೆ ಒಳಗೆ, ಏನು ಮಾಡ್ತಿದ್ಲು, ಏನಕ್ಕ ಮಾಡ್ತಿದ್ಲು? ಅವನು ತರಬಾರ್ದು ತತ್ತಿದ್ನ, ನಾವು ಉಣ್ಬಾರ್ದು ಉಣ್ಕತ್ತಿದ್ವು. ಏನು ದಿವಸಕ್ಕೆ ಒತ್ತೊತ್ತಿಗೆ ಐದೇ ಸೇರಕ್ಕೆ ನಾವು ಉಣ್ತಿದ್ವು ಒಬ್ಬೊಬ್ರು. ಹಾಂ ಹೇಳು, ಅರ್ಪವು ಒಂದು ಪಾವು ಅಕ್ಕಿ ಹಾಕಿದ್ರೆ ಅದೇ ಇಟ್ಟಿನ ತಲೆ ಮೇಲೆ ಎರಡೆರಡು ಬುಕ್ ಹಾಕಿಸ್ಕೊಂಡ್ರು ಹಾಕಿಸ್ಕೊಂಡು ಹಾಕಿಸ್ಕೊಳ್ದರಿಲ್ಲ, ಉಂಡ್ರು ಉಂಡು ಉಂಡರಿಲ್ಲ. ಹಂಗೆ ಇವತ್ತು ಏನು ಆಗ್ಲಂಗೆ ಏನು ಊಟ ಅಚ್ಚುಕಟ್ಟಾಗಾರ ಉಣ್ತಿದ್ವಾ? ಏನು ಖರ್ಚ ಏನು ಗರ್ಭಾರಿ ತಂದು ಹಾಕ್ಬಿಟ್ನ ಅವನು? ಹಾಂ ಏನಕ್ಕ ಹಿಂಗೆ ಆಗ್ಬಿಟ್ರೆ ಹಿಂಗೆ? ಅವನೇನಾರ ಅಲ್ಲಿ ಕನಕ ಪಾಪ ಮಗಿಗೆ ನಮಗೆ ಹೊಟ್ಟೆ ಉರಿತದೆ ಕನಕ. ಆ ಮಗಿಗೆ ಇವಳು ಹೆಂಗಕ್ಕ ಬಿಸಿನೀರು ಹೋದ್ಲು, ಇಳಿಸ್ತೀನಿ ಸುಮ್ಕಿರಿಗ ಹೋಗ್ಬಿಟ್ಟು ಬರ್ತೀನಿ. ಅವ್ನಿಗೆ ಗೊತ್ತಿಲ್ಲ ಅನಿಸ್ತದೆ ಹೋಗ, ಅವ್ನು ಅವ್ನಿಗೆ ಗೊತ್ತಿಲ್ಲ. ಸುಮ್ಮನೆ ನಿನಗೆ ಹೋಗಿ ಹೇಳೋದು, ಆಮೇಲೆ ಅವ್ನು ಕೋಪ ಮಾಡ್ಕೊಂಡು ಅವ್ಳಿಗೆ ಹೊಡೆದು ಬಿಡೋದು ಬಡ್ದು ಬಿಡೋದು ಹಂಗೆ ಮಾಡಿ ಮೊನ್ನೆ ದಿವಸ ಹೊಡೆದೇ ಬಿಟ್ಟನೆ ಕಣ್ಮಗ. ಯಾಕೆ ಹೊಡೆದಿದ್ದಾನು? ಅಯ್ಯೋ ಅದೇನೋ ಆ ಮುಗಿಗೆ ಇವಳಿಗೆ ಚಿನ್ನುಗೆ ಬೈತಿಲ್ಲಂತೆ ಈ ವಿಷಯಕ್ಕೆ, ಹಿಂಗೆ ನೀರು ಸುಡ ನೀರು ಊದ್ಬಿಟ್ಟದಲ್ಲ ಅಂದ್ಬಿಟ್ಟು ಇವಳು ಬೀಗ್ತೇಮ ಚೆಂದಾಗಿ ಉಗ್ದಾಕ್ಬಿಟ್ಟವ್ರೆ. ಹೇಳ್ಬಿಟ್ಟದೆ ಹೆಣ್ಣು, ಆ ಹೆಣ್ಣೇನು ಬೇಕು ಹೇಳು ಹೇಳು ಇಲ್ವಂತ ಅದುವೇ ಮೈ ಕೈ ಕೆಂಪಾಗಿದ್ವಲ್ಲ, ಯಾಕೆ ಹಿಂಗೆ ಕೆಂಪಾಗಿದಾವ ಅಂತ ಕೇಳಿದ್ಕೆ ಹಿಂಗೆ ಅಮ್ಮ ಸುಡ ನೀರು ಇತ್ತು ಅಂದ್ಬಿಟ್ಟು ಹೇಳೋಳೆ. ಇವ್ರು ಬೀಗ್ತೇಮ ನಿನ್ನ ಕೋಪ ತಡೆಯಕ್ಕೆಲ್ಲ ಹೋಗ್ಬಿಟ್ಟು ಈ ಮುಖ ಬೋದ್ಬಿಟ್ಟದೆ.
ಬೋದ್ಮೇಲೆ ಅವಳೇನು ಕೋಪ ಹತ್ಕೊಂಡು ಚಿನ್ನುಗೆ ಹೇಳ್ಬೇಡ ಅಂತ ಅಂದಿದ್ಲಂತೆ. ಹೇಳ್ಬಿಟ್ಟವಳ ಅಂದ್ಬಿಟ್ಟು ಅವಳಿಗೆ ಏನು ಕೈಲಿ ಬೈಲಿ ಅಂತ ಮಾತಾಡಕ್ಕೆ ಇಟ್ಕೊಬಿಟ್ಟವಳೆ. ಅಷ್ಟೊತ್ತಿಗೆ ಇವನು ಗೋವಿಂದ ಬಂದು ಕೇಳಿಸ್ಕೊಂಡು ಹಿಂಗೆ ಮಾತಾಡ್ತಿದ್ಯಲ್ಲ ನೀನು ಅಂದ್ಬಿಟ್ಟು ಎತ್ತಿ ಹೊಡೆದ್ಬಿಟ್ಟಾನೆ. ಯಾಕೆ ಬೇಕು ಅವರಿಬ್ರು ಗಂಡು ಎಡ್ತು ಮಧ್ಯದಲ್ಲಿ ತಂದು ಹಾಕಿದ್ರು ಕಣೋ ಅಂತ ಅನ್ಸ್ಕೋಬೇಕಾ? ಏನೋ ಬಿಡು, ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು ಮಗ, ಅದನ್ನೇ ಕಟ್ಕೊಂಡು ಕುತ್ಕೊಂಡು ಇದು ಮಾಡ್ಕೊಂಡು ಅವ್ರ ಸಂಸಾರ ಹಾಳು ಮಾಡೋದು ನಮ್ಗೆ ಯಾಕವ? ಸುಮ್ಮನಿರು. ಏನೋ ಬೆಣ್ಗೆ ರಜೆ ಕೊಟ್ಟವ್ರಲ್ಲಿ ಗಂಟು ಹೋಗ್ಬೇಕು, ಅದನ್ನ ಒಂಚೂರು ಬಾಂತನ ಮುಗಿಸ್ಬೇಕು ಬರಬೇಕು, ಅಷ್ಟು ಬಿಟ್ರೆ ನಮ್ಗೆ ಯಾಕನೆ? ಅವ್ರಿಗೆ ಇಲ್ದ ಹೋದ್ದು ನಮ್ಗೆ ಯಾಕೆ ಮಗ ತಲೆಗೆಡ್ಸ್ಕೊಂಡು ನೀನು ಸುಮ್ಮನಿರು ನೀನು. ಅಲ್ಲ ಕಣೆ ಯಾಕ ಹೇಳ್ತೀಯಲ್ಲ ನೀನು, ಮಕ್ಳು ಅಂದ್ರೆ ಸರ್ವರ್ಗೂ ಮಕ್ಳಲ್ಲ ಯಾಕ ಒಟ್ಟು ರೇಕ್ಲುಣೆ ನಮಗೆ ಕಳ್ಳ ಬಕ್ಕಳಂಗಾಯ್ತದ ಮಕ್ಳ ಪರಿಸ್ಥಿತಿ ನೋಡಿದ್ರೆ. ಈ ತೊಡಗಲ್ ಮುಂಡೆ ಯಾಕೆ ತಕ ಬಂದೆ? ನಾನು ಅವತ್ತೇ ಹೇಳ್ದೆ ಕನಕ, ನಾನು ಅವತ್ತೇ ಹೇಳ್ದೆ, ಇಲ್ಲ ಹೇಳಿ ನೀನಾದ್ರೂ ಬೇಕಾದ್ರೆ ಏನಾರು ಅಂದ್ಕೊಳ್ಳಿ. ಅವತ್ತೇ ಹೇಳ್ದೆ, ಅವ್ವ ನೋಡಿಲಿ ಎರಡು ಮಕ್ಳವೆ, ಅವಳು ಬಿಟ್ಟುಟ್ಟು ಹೋಗಳೆ ಅಂತ ನಾವು ಕಡ್ಡಿಗೆ ಕಡ್ಡಿಲಿ ಬಂದಾಗ ನಾನು ಹೇಳ್ಕೊಡ್ನಿವ, ನಾನು ಹೇಳ್ನಿವಕ್ಕ ಹೇಳ್ನಿವ ಹೇಳು ನೀನು ನಾನು ಇಬ್ಬರು ಹೋಗ್ಬಿಟ್ಟು ನಾವು ಇರೋ ವಿಷಯ ನಾನು ಹೇಳ್ಬಿಟ್ಟಿದ್ಕೆ ಆಯಿತು ಆಯ್ತೀನಿ ಅಂತ ಮಳ್ಳಿ ಹಂಗೆ ಒಪ್ಕೊಂಡು ಮದುವೆ ಆದವಳು ನೋಡ್ಕೊಂಡ್ಲು ಎರಡು ಮೂರು ವರ್ಷ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ಅಯ್ಯೋ ಯಾವೋ ಸದ್ಯ ಚೆನ್ನಾಗಿ ನೋಡ್ಕೊತಾಳಲ್ಲ ಅಂತ ನಮಗೂ ಆಸೆ ಆಗಿದ್ದು. ಇವಳು ಈಗ ಬತ್ತಾ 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 ಈ ಥರ ಕರುಬ್ಳು ಬುದ್ಧಿ ಕುತ್ತರ್ ಬುದ್ಧಿ ಕಲ್ತ್ಕೊ ಬತ್ತಾಳಲ್ಲ ಇವಳು. ಹಾಂ ಸರಿಯಾ ಸರಿಯಾಕ? ಆಮೇಲೆ ಅವಮ್ಮ ಮೂರ್ನಾಲ್ಕು ಸೇರು ಬೆಣ್ಣೆ ತಂದು ತಂತಾರೆ ಬಿತ್ತಮ್ಮ ತೊಂದರೆ ಕನಸ್ಬಿಟ್ಟು ಮಗನಿಗೆ ಇಷ್ಟಿಷ್ಟು ಗಾತ್ರ ಹಾಕೊಟ್ಟಾಳಂತಲ್ಲ, ಎಂಥ ಕರುಬ್ಳು ಇರಬೇಕು. ತಿನ್ನಲಿ ಅದುವೇ, ತಿನ್ನೋದು ಬೇಡ, ಅದು ಇತ್ತಿ ಮಿತ್ತಿ ಇಲ್ಲ ತಿನ್ಸಾರ ಮಕ್ಕಳಿಗೆ. ಹಾಂ ಹೊಟ್ಟೆ ಊರಿಗೆ ಚಿಡ್ತಕ್ಕೆ ಅಲ್ಲ, ಅದೇನೋ ಕೆಂಬು ತಿಂದು ನೋಡ್ಬಿಟ್ಟು ಕಾಗೆ ಪುಕ್ಕ ತರ್ಕತ್ತಿತ್ತಂತೆ. ಹಂಗೆ ಇವಳು ಹೊಟ್ಟೆ ಊರಿಗೆ ಇವಳು ಈ ಕರುಬುಲು ಬುದ್ಧಿ ಕಲ್ತ್ಕೊಂಡು ಏನೇ ಅದು ಮಲ್ತಾಯಿ ಮಲ್ತಾಯಿ ಎತ್ತ ಎತ್ತ ಏನದನ್ನ ಇವಳು ನಿರೂಪಿಸ್ತಾಳಲ್ಲ ಇವಳು, ಸರಿಯಾ? ಹಾಂ ಅವತ್ತು ಯಾಕೆ ಒಪ್ಕೊಂಬದ್ವಿ ಅದು ಇವಳು? ಇವತ್ತು ಹಿಂಗೆಲ್ಲ ಮಾಡಬೇಕು ಮಾಡ್ಬೇಕು ಮಾಡ್ತಾ ಇರೋಳು ಇವಳು, ಅವತ್ತಿಗೆ ಏನಿತ್ತಿಲ್ವಾ? ಹಾಂ ನನಗೆ ಎರಡು ಮಕ್ಕಳು ಅವೇ, ಎರಡು ಮಕ್ಕಳ ಮೇಲೆ ಎರಡನೇ ಹೆಂಡ್ತಿಯಾಗಿ ಹೋದ್ಮೇಲೆ ನಾನು ನಾನು ಅವ್ರನ್ನ ನೋಡ್ಕೋಬೇಕಾಯ್ತದೆ, ನಾನು ಅವ್ರ ನಿಗಾ ನೋಡ್ಬೇಕಾಯ್ತದೆ, ನನ್ನ ಗಂಡ ನಿಗಾ ನೋಡ್ಬೇಕಾಯ್ತದೆ ಅಂತ ಎಲ್ಲ ನೀವು ಗೊತ್ತು ತಾನೆ ಹೇಳಿದ ನಾವು. ಹೇಳ್ದಾನೆ ಕದ್ದಿ ಮಾಡ್ಕೊ ಬಂದಿದ್ರೆ ನನಗೆ ಮೋಸ ಮಾಡಿದ್ರಲ್ಲ ಅನ್ಯಾಯ ಮಾಡಿದ್ರಲ್ಲ ಅಂತ ಅವಳು ಮಾತಾಡೋ ಮಾತಲ್ಲಿ ಅರ್ಥ ಇರ್ತದೆ. ಈಗ ಮಾಡ್ಕೊಳ್ಳೋಗಂಟು ಮಾಡ್ಕೊಬಿಟ್ಟವೆ ನೀರು ಹಾಕಂದ್ರೆ ಹೆಣ್ಗೆ ಇವಳು ಇವತ್ತು ಸುಡ ಬಿಸಿಲು ನಾಳೆಗೆ ಮಳ್ಳ ಎಣ್ಣೆ ಹೋಯ್ತಾಳೆ ಕನಕ, ಮೈ ಬೇಯಿಸ್ತಾಳ್ಬೇಕಾರೆ ಅವಳು ಅಂತವಳೆ ಅವಳು. ಎಂಥ ಕರುಬ್ಲಿ ಗೊತ್ತಾ ಅವಳು, ಗೊತ್ತಕ್ಕ ಅವಳು ಕರುಬ್ಲು ಬುದ್ಧಿ ಅಂತದ್ದು ಅಂತ ನಾನು ಕಣ್ಣಾರ ನೋಡೀನಿ. ಆ ಮಕ್ಳಿಗೊಂಥರ ಈ ಮಕ್ಳಿಗೊಂಥರ ಮಾಡ್ತಾಳೆ. ನಮ್ಮ ಕಣ್ಣು ಮುಂದ್ಗಡೆ ನಮಗೆ ಬೇಜಾರು. ಈ ನನ್ನ ಮಗ ಒಬ್ಬ ಸರಿಯಾಗಿದ್ದಿದ್ರೆ ನೀ ನಾವು ಮಾಡೋದು ಕಂಡಿತಿಲ್ವಾ, ನಮ್ಗೆ ಗೊತ್ತಿತ್ತಿಲ್ವ ಮಾಡೋಕ್ಕೆ ಹೆಂಗೆ ಮಾಡಬೇಕು ಮುಟ್ಬೇಕು ಅಂತ ಎಲ್ಲನೂ ಕಂಡಿದ್ದೋ ನಾವು. ಹಾಂ ಆಯ್ತಾ, ಎಲ್ಲ ಗೊತ್ತಿತ್ತು ನಮಗೂ ಬೇಕಾ. ಈ ಥರ ಬುದ್ಧಿ ಕಲ್ತ್ಕೊಂಡು ಇವಳು ನಮ್ಮ ಹಿಂಗೆ ಮನೆ ಒಳಗೆ ತಂದು ಮಡ್ಬಿಟ್ಲಲ್ಲ, ಒಯ್ದ ಅಜ್ಜಿ ಅಜ್ಜಿ ಅನ್ಕೊಂಡು ನಿಂತ್ಬಿಟ್ಲೆ ಸುತ್ತಾನು. ಅದೇನೇನು ಚಾಡಿ ಹೇಳ್ಕೊಟ್ಲೋ ಏನು ಕತೆಯೋ. ಅವನು ಮನೆ ಕಡೆಗೆ ಬಂದಿಲ್ಲ, ಹಿಂಗೆ ನೀರು ಹಾಕೊಂಡ್ರು ಒಂದು ಮಾತು ಹೇಳಿಲ್ಲ. ನಾವು ಸಾಕಿತಿಲ್ವ, ನಾವು ಸಲ್ವಿತಿಲ್ವಾ ಹಂಗಾರೆ? ಹಾಂ ಈ ಕೆಲಸ ಮಾಡ್ಬೋದಕ್ಕ ಇವಳು? ಹೋಯ್ತೀನಿ ಸುಮ್ಕಿ, ನಾನು ಒಪ್ಪಿಸ್ತೀನಿ. ನೀನು ಎರ್ತಿಗೆ ಮಾಡಿದಳಂತಲ್ಲಪ್ಪ, ಮಗಿಗೆ ಹೆಚ್ಚು ಕಮ್ಮಿ ಯಾರು ಇಬ್ಬರು ಗಂಡಂಗೂ ಎರ್ತಿಗೂ ಸೇರಿಸಿ ಕಂಪ್ಲೇಂಟ್ ಕೊಡ್ತೀನಿ. ಆ ಮಕ್ಳಿಗೆ ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದೀಯಾ ಅಂತ ಉಗಿತೀನಿ ಸುಮ್ಕಿರು. ನನಗೂ ಗೊತ್ತು ಹೆಂಗೆ ಉಗಿಬೇಕು, ನಾಚ್ಕೋಬೇಕು, ಏತ್ ನಾಚ್ಕೊಂಡಂಗಾಗಬೇಕು ಹಂಗೆ ಮಾಡ್ತೀನಿ ಸುಮ್ಕಿರು. ಸುಮ್ಮನೆ ಏನು ಬುಡಕಿರಕತ್ತೆ ಅವ್ರು ನಾನು. ಅವರು ಯಾವ್ಯಾವ ಥರದ್ರ ಆಟ ಆಡ್ತಾವ್ರೆ ಗಂಡು ಬಿಡ್ತವೆ ನಂಗೆ ಚೆನ್ನಾಗಿ ಗೊತ್ತು ಕನಕ, ನಾನೇನು ದಡ್ಡಿ ಅಲ್ಲ, ನನಗೇನು ಗೊತ್ತಿಲ್ದಾನೆ ಇಲ್ಲ. ಅಯ್ಯೋ ಆಯಿತು ಸುಮ್ಮನಿರೋ ತಗಿ, ಇನ್ನೇನು ಮಾಡಿನೇ ಇನ್ನೇನು ಮಾಡಿಯೇ ಸುಮ್ಮನಿರು. ನೋಡದ ಭಗವಂತ ಹೆಂಗೆ ದಾರಿ ತೋರ್ತಾನಂಗೆ ಆಯ್ತದೆ, ಇನ್ನೇನು ಮಾಡಿ.
ಆ ಮುಂಡೆ ದೊಡ್ಡ ತೊಡಗಲ್ ಮುಂಡೆ ಅವಳು ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು ಮಗ. ಅವಳೇ ಸರಿಯಿಲ್ಲ, ಸುಮ್ಮನೆ ಯಾಕೆ ಮಾತಾಡಿ ನಿನ್ನ ನಿಷ್ಠುರಾದಿಯೇ? ಇವತ್ತು ಅವನಿಗೆ ಅವ್ನಿಗೆ ಬೇಕು ಅವೆಲ್ಲ ಮುನ್ಸಲ್ ಬರಬೇಕು. ಅವ್ನು ನೋಡ್ಕೊತಾವನೆ ತಂದಾಕ್ತಾವನೆ, ಇನ್ನೇ ಇನ್ನೇನು ಮಾಡೋಣ ಅಂತಾನೆ ಸುಮ್ಮನಿರತ್ತಾಗೆ. ಅದನ್ನ ಕೇಳೇನು ಬತ್ತಿತ್ತು ಕೇಳೇನು ಬತ್ತಿತ್ತು ನಿಮಗೆ? ಹೇಳ್ದ್ರೆ ಇದ್ರೆ ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾಳೆ ಕನಕ, ಇವ್ರು ಏನು ಮಾಡಿದ್ರು ಹೇಳಕ್ಕಿಲ್ಲ ಅಂತ. ಇವತ್ತೇ ಒಸಿದಾಗಲೇ ಬಿಸಿ ಮುಡ್ಸಿದ್ರೆ ಇನ್ನೊಂದ್ಸತಿ ತಪ್ಪು ಮಾಡೋಕ್ಕೂ ಎದುರ್ಕತ್ತಾಳೆ ತಿಳ್ಕೊ. ಓ ಓಲಿ ವಿಷಯನಾರು ನೀವು ನನ್ಗೆ ಹೇಳಿವಲ್ಲ ನೀವು ಹಿಂಗೆ ನೀವು ನಿನ್ಗೂ ಗೊತ್ತ ನೀನಾರೇ ಇಲ್ಲ ಬಿಗ್ ಅಮ್ಮನಾರೇ ಹೇಳ್ಬೇಡ್ದ ಹೇಳ್ತಾರೆ ನಿನ್ಗೆ ಹಿಂಗೆ ಕುಣಿಲಿ ಅಂತ. ಈ ಕುಣಿತಿದ್ದಿಲ್ಲ ಹಂಗೆ ಚಂದುಣೆ ಹಿಂಗೆ ಹಿಂಗೆ ಆಡ್ತೀಯಲ್ಲ ನೀನು, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಸುಮ್ ಕೂತ್ಕೋ, ಏನಾದ್ರು ಮಾಡ್ಕೊಳ್ಳಿ ಸುಮ್ಮನಿರು ಆಯ್ತಿದ್ದು ಒಂದ್ಸತಿಗೆ. ನಾ ಸುಮ್ಮನೆ ಯಾಕಂತ ಓಡ್ ಬರ್ತೀನಿ, ನೀರು ಅಂಗಡಿ ತಕ ಹೋಯ್ತೀನಿ, ಅಂಗಡಿ ತಕ ಬರ್ಲಿ ಅಂತ ಕಾಯ್ತಾವನಿ. ಇಷ್ಟೊತ್ತಿಗೆಲ್ಲ ಬಂದಿರ್ತಾನೆ ಅಲ್ವಾ ಊಟ ಉಣ್ಕೊಂಡು. ಅದೇನೋ ಕಾಣಪ್ಪ, ಅದೇನೋ ಅಲ್ಲೇ ಇದ್ದಪ್ಪ, ಇನ್ನೂ ಊಟ ಗೀಟ ಮಾಡ್ತಿದ್ದ. ಮಾಡ್ಲಿ ಮಾಡ್ಲಿ ಒಂಚೂರು ಒತ್ತಾಲಿ ಅಂದ್ಬಿಟ್ಟು ಕಾಯ್ತಾವ ನಾನುವೇ. ಬರ್ಲಿ ಅಂಗಡಿಗೆ, ಬಂದ್ಮೇಲೆ ಅವ್ನಿಗೆ ಹೆಂಗೆ ಮುಟ್ಟು ನೋಡ್ಕೊಳಂಗೆ ಹೇಳ್ತೀನಿ ಗೊತ್ತಾ ನನ್ನ ಮಗನಿಗೆ? ನೋಡ್ಕೊ ಹೇಳ್ತೀನಿ ಸರಿಯಾಗಿ. ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ದ, ಏನು ಬದುಕು ಬಾಳೆಲ್ಲ ಮಾಡ್ಕೊಂಡು ಅವಳನ್ನ ಒಂದು ತೋಟಲಿ ಇಟ್ಕೊಬೋದಾಯ್ತು. ನಮ್ಮ ಮನೆ ಒಳಗಿಂದ ಕಾಲು ಎತ್ತು ಕಾಡ್ಸಿದ್ರೆ ತಪ್ಪಾಯ್ತು, ಕಾಲು ಎತ್ತು ಕಾಡ್ಸಿದ್ರೆ ತಪ್ಪಾಯ್ತು ಕನಕ. ಇವತ್ತು ಅವಳು ಆಡಿದ ಆಟವೇ ಆಗೋಗದೆ. ಹಾಂ ಹೆಂಗೋ ಒಯ್ದು ಹನ್ನೆರಡು ಇಪ್ಪತ್ತು ಮಾಡ್ಕೊ ಹೋಯ್ತಿತ್ತಿರೋ ಇರೋ ನೀವು ಲೆಕ್ಕ ಕೇಳಕ್ಕೆ ಹೋಗೋಣ ಲೆಕ್ಕವ. ಈ ನನ್ನ ಮಗ ಮೊದಲೇ ಇವನೇ ಸರಿಲ್ಲ ನಮ್ಮ ಮನೇಲಿ ಕನಕ, ಇವನೇ ಸರಿಲ್ಲ ಕಿತಾಪತಿ ನನ್ನ ಮಗ. ಮಕ್ಕಳ ನೋಡಿದ್ರೆ ಯಾಕ ಹೊಟ್ಟೆ ಉರಿತದ ನನಗೆ ಕನಕ, ನಿಜಕ್ಕೂ ಹೊಟ್ಟೆ ಉರಿತದ ನನಗೆ. ಎತ್ತು ತಾಯಿ ಮುಂಡೆ ದರಿದ್ರ ಮುಂಡೆ ಅವಳ ನೆಗದು ಬಿದ್ದು ಹೋಗ ಅಲ್ಲ ಊರಲ್ಲೆಲ್ಲ ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆಗದೆ ಅಂತ ಆ ಮುಂಡೆ ಕಾರಲ್ಲಿ ಕಾರಲ್ಲಿ ತಿರ್ಗಳಂತಲ್ಲ, ಕಾರಲ್ಲಿ ಅಲ್ಲೇ ಮುಗುಚ್ಕೊ ಬೇಡ್ದ ಕಾರು ಕಾರು ಮುಗುಚ್ಕೊಂಡು ಅವಳು ಬರ್ಬಾರ್ದು ಬಂದ್ಬೇಡ್ದಕ್ಕ. ಅವಳು ಅಲ್ಲೇ ಎಣವಳು ಎಣವ ಊರು ಊರು ಬಾಗಿಲು ನೇತಾಕ್ ಬಿಡ್ದ. ಹಾಂ ಕಾಡೆಣ ಆಗ್ಬೇಡ್ದ ಅವಳು. ಆ ಮಕ್ಕಳನ್ನ ಅಯ್ಯೋ ಅನ್ಸ್ಬಿಟ್ಟು ಅವಳು ಕಾರಲ್ಲಿ ತಿರ್ಬೇಕಕ್ಕ. ಇವತ್ತು ಆ ಹೆಣ್ಗೆ ನೀರು ಹೋದಾಗ ಕುದಿಯೋ ನೀರ ಅವೇದ ಹೇಳಿ ನನಗೆ ಕುದಿಯೋ ನೀರು ಇವು ಕುಡಿದ್ಬಿಡ್ತು ಅಂದ್ಬಿಟ್ಟು ಹಂಗೆ ಊದಾಗ ಹೆಣ್ಣು ಎಷ್ಟು ಸಂಕಟ ಪಟ್ಟಿರೋದು ಏನೋ. ಅವಳು ತಟ್ಟಕ್ಕಿಲ್ವ ಅವಳಿಗೆ? ತಟ್ಟಕ್ಕಿಲ್ವಕ್ಕ? ಯಾಕಕ್ಕ ಬೇಕು ಅವ್ರಿಗೆಲ್ಲ ಮಕ್ಕಳು ಸಾಕಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಬೇಕು? ಸುಮ್ಮನಿರ್ನೇ ಆಯ್ತು ಮಗ, ಸುಮ್ಕಿರತ್ತಾಗೆ. ಸಣ್ಣದಾಗ ದೊಡ್ಡ ದೊಡ್ಡದಾಯ್ತದೆ ಮಗ, ನಿಂಗೆ ಗೊತ್ತಾಕಿಲ್ಲ, ಸುಮ್ಕಿರತ್ತಾಗೆ. ಇದೊಂದ್ಸತಿಗೆ ಆಯ್ತು ಸುಮ್ಕಿರ್ನೆ. ಯಾರು ಹೇಳಿದ್ರು ಅಷ್ಟೇ, ಅವ್ರು ಯಾರ ಭ್ರಮ ಬಂದು ಹೇಳಿದ್ರು ನಾನು ಕೇಳಕ್ಕಿಲ್ಲ ಕನಕ. ನಾನು ಈ ಮಾತು ನಾನು ಕೇಳೇ ಕೇಳ್ತೀನಿ ನನ್ನ ಮಗನಿಗೆ, ಸುಮ್ಮನೆ ಬಿಟ್ಟ ನಾನು ನಾನು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.